ನೋಡಿ ವೀಕ್ಷಕರೇ, ಧನುಷ್ರವರು ಕೇವಲ ಗೋಬರ್ ಗ್ಯಾಸ್ ಮಾತ್ರ ಅಲ್ಲ, ಹೈನುಗಾರಿಕೆ ಸಹ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಅವರ ಮನೆಯವರು, ಅವರ ತಮ್ಮ, ಅವರ ಅಪ್ಪ ಎಲ್ಲ ಕೆಲಸಕ್ಕೆ ಹೋದ್ರು ಸಹ ಇವರ ತಾಯಿ ಎಲ್ಲ ಮ್ಯಾನೇಜ್ ಮಾಡ್ತಾ ಇದ್ದಾರೆ.
ಹೌದು. ಹೌದು.
ಅದರಲ್ಲಿ ಸಹ ಒಂದು ಧನುಷ್ ಅವರು ಇಂಥ ಒಂದು ಕೆಲಸ ಕಾರ್ಯಗಳಲ್ಲಿ ತುಂಬಾ ಒಂದು ಇಷ್ಟಪಟ್ಟು ಮಾಡ್ತಾ ಇದ್ದಾರೆ.
ಹೌದು.
ಬನ್ನಿ, ಅವರ ಒಂದು ಹೈನುಗಾರಿಕೆ ಹೇಗಿದೆ ಅಂತ ನೋಡುವ.
ಬನ್ನಿ.
ಧನುಷ್ ಅವರೇ, ಹೈನುಗಾರಿಕೆ ಮಾಡುವಾಗ ತುಂಬಾ ಕಷ್ಟ ಅಲ್ವಾ, ಹುಲ್ಲು ಅದು ಇದು ತರ್ಲಿಕ್ಕೆ ಅಲ್ವಾ?
ಹೌದು, ಹೇಳಿ. ಹೌದು, ಹುಲ್ಲು ಇದ್ದೇ ಸಮಸ್ಯೆ. ಹೌದು.
ಹೇಗೆ ಇದು ಮ್ಯಾನೇಜ್ ಮಾಡ್ತೀರಿ ನೀವು?
ನಾವು ಅಂದ್ರೆ ನಾವು ಏನ್ ಮಾಡ್ತೇವೆ, ನಮಗೆ ಈಗ ಡ್ಯೂಟಿ ಇರ್ತದೆ, ರಜದ ದಿವಸ ಎಲ್ಲ ನಾವು ಹುಲ್ಲು ತರ್ಲಿಕ್ಕೆ ಹೋಗುದು, ನಾನು ತಾಯಿ ಮತ್ತೆ ಒಂದು ಯಾರನ್ನ ಜನ ಮಾಡ್ತೇನೆ.
ಅಲ್ವಾ?
ಹಾ ಹೌದು. ಹಾಗೆ.
ಇದು ನಿಮ್ಮ ಅಜ್ಜಿಯಾ?
ಇದು ನಮ್ಮ ಅಜ್ಜಿ, ಇವರು ಕೂಡ ಸಪೋರ್ಟ್ ಉಂಟು, ಒಳ್ಳೆ ಸಪೋರ್ಟ್ ಉಂಟು.
ಅಕ್ಕ ನಮಸ್ತೆ, ಎಂಚ ಉಲ್ಲಾರೆ? ಇಂದು ಗೋಬರ್ ಗ್ಯಾಸ್ ಪೆತ್ತದ ಪುರ ಬೇಲೆ ಇರು ಮಲ್ಪುವಾರ ಒಂದಂತೆ
ಮಲ್ಪೇರು ಮಲ್ಪೇರು ಆರು ಪಾಲೆ ಪೂರ ಕೊಣತ್ತದು, ಐನು ಪೆತ್ತಾಗ ಐನು ಪೂರ ಐನ ಪಾಲೆದ ಮಿತ್ತದ ನೆನ್ ಜೆತ್ತದು ಪೆತ್ತಾಗ ಪಾಡ್ಬೇರು ಆರು ಆರೇ ಮಲ್ಪುನ ಐನು
ಅದ ನೋಡಿ ವೀಕ್ಷಕರೇ, ಹಿರಿಯರು ಸಹ ಇಲ್ಲಿ ಈ ಒಂದು ಕೆಲಸಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ಯಾಕಂದ್ರೆ ಅವರು ತನ್ನ ಸಣ್ಣತನದಿಂದಲೇ ಇಂಥ ಎಲ್ಲ ಕೆಲಸ ಕಾರ್ಯಗಳು ಬಂದು ಈ ಮಟ್ಟಿಗೆ ಬಂದಿದ್ದಾರೆ.
ಮಾಡು. ಹೌದು
ನೋಡುವ ಧನುಷ್ರವರ ಒಂದು ಹೈನುಗಾರಿಕೆ ಹೇಗಿದೆ ಅಂತ ನೋಡುವ.
ಹೌದು. ಹಾ ಬನ್ನಿ.
ನೋಡಿ ವೀಕ್ಷಕರೇ, ಇದು HF ಅಲ್ವಾ?
HF.
ನೋಡಿ, ಇದರೊಂದು ಅಚ್ಚುಕಟ್ಟಾದ ಒಂದು ಸಣ್ಣ ರೀತಿಯ ಒಂದು ಹೈನುಗಾರಿಕೆ ಒಂದು ಹಟ್ಟಿ ನೋಡಿ. ನೋಡಿ, ಈಗ ಹುಲ್ಲೆಲ್ಲ ಹಾಕಿದ್ದಾರೆ, ಹಾಲು ಕರೆದೆಲ್ಲ. ಧನುಷ್ ಅವರೇ, ಎಲ್ಲಿ ಹಾಲು ಹಾಕುದು ನೀವು? ಇಲ್ಲಿಗೆ ಬನ್ನೆಗಳ
ನಾವು ಬನ್ನೆಂಗಲ, ಬನ್ನೆಂಗಳದಲ್ಲಿ ಡಿಪೋದಲ್ಲಿ ಹಾಕುದು. ಹೌದು
ಇದರ ಒಂದು HF ಹಸುಗಳ ಒಂದು ಸಣ್ಣ ಮಾಹಿತಿ ನೀಡುವುದಾದ್ರೆ ಅದು ಹೇಗೆಲ್ಲ ನೀವು ಮೇಂಟೆನೆನ್ಸ್ ಮಾಡುದು ಎಲ್ಲ?
ಹೌದು. ಮೇಂಟೆನೆನ್ಸ್ ಏನಿಲ್ಲ, ನಮಗೆ ಇವರು ಡಿಪೋದ ವತಿಯಿಂದ ಇದು ಇಂಜೆಕ್ಷನ್ ಎಲ್ಲ ಅವ್ರು ಮಾಡುದು, ಚಂದ್ರಣ್ಣ ಇದ್ದಾರೆ, ಅವ್ರು ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತೆ ಅದೇ ಅದರ ಬಗ್ಗೆ ಏನು ಜಾಸ್ತಿ ಏನು ಮೇಂಟೆನೆನ್ಸ್ ಕಾಸ್ಟ್ ಏನು ಜಾಸ್ತಿ ಆಗುದಿಲ್ಲ.
ಹ್ಮ್ ಹ್ಮ್
ನಮ್ಮ ಈಗ ಈ ತಳಿಗಳಾಗೆ ಜರ್ಸಿ ತಳಿಗಳು ಉಂಟಲ್ಲ ಹಾಗೆ ಉಂಟು, ತೊಂದರೆ ಇಲ್ಲ.
ಅಂದ್ರೆ ಸ್ವಲ್ಪ ಹಿಂಡಿ ಮತ್ತೆ ಸ್ವಲ್ಪ ಹುಲ್ಲು ಜಾಸ್ತಿ, ಅಷ್ಟು ಹಾಲು ಸಹ ಜಾಸ್ತಿ ಕೊಡ್ತದೆ ಅಲ್ವಾ?
ಅದು ಸ್ವಲ್ಪ ಜಾಸ್ತಿ ಹೋಗ್ತದೆ ಅಷ್ಟೇ. ಹೌದು ಹೌದು, ಹಾಲು ಸ್ವಲ್ಪ ಜಾಸ್ತಿ ಕೊಡ್ತದೆ.
ಅಲ್ಲ, ಕೆಲವು ರೈತರು ಸ್ವಲ್ಪ HF ಒಂದು ಹೆದರ್ತಾರೆ, ಅಂದ್ರೆ ಅದಕ್ಕೆ ರೋಗ ರುಜಿನ ಎಲ್ಲ ಬರುವುದು ಬೇಗ
ಅದು ನಾವು ಸ್ವಲ್ಪ ಮೇಂಟೈನ್ ಮಾಡ್ಬೇಕಾಗ್ತದೆ.
ಅಲ್ವಾ?
ಹೌದೌದು.
ಅದರ ಕೆಚ್ಚಲು ಬಾವು ಅಲ್ವಾ?
ಕೆಚ್ಚಲು ಬಾವು ಎಲ್ಲ ಬರುದು ಜಾಸ್ತಿ. ಹೌದು, ಸ್ವಲ್ಪ ನಾವು ಅದಕ್ಕೆ ಸ್ವಲ್ಪ ಇದ್ರಲ್ಲಿ ಇರ್ಬೇಕಾಗ್ತದೆ.
ಅಲ್ವಾ?
ಹೌದು, ಜಾಸ್ತಿ ನಾವು ಬಾಕಿ ಹಸುಗಳಾಗಿ ಇದು ಮಾಡ್ಲಿಕ್ಕಿಲ್ಲ, ಒಳ್ಳೆ ಇದು ಮಾಡ್ತ ಇದು ಕ್ಲೀನ್ ಆಗಿಡ್ಬೇಕು, ನೀಟಾಗಿ ಇಡ್ಬೇಕು ಅದು.
ಅಲ್ಲ, ಸ್ವಲ್ಪ ತೊಳೆದು ಎಲ್ಲ ನೀಟಾಗಿರ್ಬೇಕು.
ಹೌದು
ಇದು ನಿಮ್ಗೆ ಈ ಒಂದು ಹಾಲಿನ ಡೈರಿಯಿಂದ ನಿಮ್ಗೆ ಇದರಲ್ಲಿ ಏನು ಒಂದು ಲಾಭಾಂಶ ಇದೆಯಾ ಅಥವಾ ಗೊಬ್ಬರ ಮಾತ್ರ ಅಲ್ವಾ?
ಹೌದು. ಲಾಭ ಇದೆ, ಲಾಭ ಇದೆ, ತೊಂದ್ರೆ ಇಲ್ಲ. ಎಲ್ಲ ಹೇಳ್ತಾರೆ ಲಾಭ ಇಲ್ಲ ಅಂತ ಹೇಳ್ತಾರೆ, ಲಾಭ ಉಂಟು.
ಹ ಹ
ನಾವು ಅದರ ಬಗ್ಗೆ ನಾವು ನಾವೇ ಕೆಲಸ ಮಾಡ್ಬೇಕು, ಬೇರೆ ಜನ ಇಟ್ಟು ಮಾಡಿದ್ರೆ ಕಷ್ಟ ಆಗ್ತದೆ.
ಅಲ್ವಾ? ಹೌದು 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 ಹೌದು. ಯಾಕಂದ್ರೆ ನೀವೆಲ್ಲ ಮನೆಯವರೆಲ್ಲ ಸೇರಿ ಎಲ್ಲ ನೀವು ಮಾಡ್ತೀರಿ, ಆದ್ದರಿಂದ ನಿಮ್ಗೆ ಇದು ಅಷ್ಟೊಂದು ಹೊರೆ ಅಂತ ಅನಿಸುವುದಿಲ್ಲ.
ಸೇರಿ ಮಾಡುದು. ಹೌದೌದು, ಹೌದು, ಆಗುದಿಲ್ಲ. ಹೌದು. ಮತ್ತೆ ಇದರ ಪ್ರಯೋಜನ ಏನಂತ ಹೇಳಿದ್ರೆ, ನಮಗೆ ಫಾರ್ಮಿಗೆ ಅಂತ ಹೇಳಿ ಸೊಸೈಟಿಯಿಂದ ಲೋನ್ ಎಲ್ಲ ಸಿಗ್ತದೆ.
ಹ್ಮ್. ಹಾ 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 ಹಾ
2 ದನಕ್ಕೆ 2 ಲಕ್ಷ.
ಹಾ
ಸ್ವಲ್ಪ ಅವರಿಗೆ ಇದು ಜಾಗ ಎಲ್ಲ ಬೇಕಾಗ್ತದೆ, ಅದಕ್ಕೆ ಒಂದು ಇಷ್ಟಿಷ್ಟು ಅಂತ ಲಿಮಿಟ್ ಉಂಟು.
ಹಾ ಹಾ.
ನಮಗೆ ಸಿಕ್ಕಿದೆ, ಲೋನ್ ಸಿಕ್ಕಿದೆ, 5 ದನಕ್ಕೆ ಸಿಕ್ಕಿದೆ.
ಅಲ್ವಾ?
ಅದೆಲ್ಲ ಉಪಯೋಗ ಪಡೆದುಕೊಳ್ಬೇಕು ಎಲ್ಲ ಜನ.
ನೋಡಿ, ನೀವು ಈ ಹಟ್ಟಿ ಮಾಡ್ಲಿಕ್ಕೆ ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡ್ಲಿಲ್ಲ, ಯಾಕಂದ್ರೆ ಒಂದು ಸಿಂಪಲ್ ಆಗಿ ಒಂದು ಒಳ್ಳೆ ರೀತಿಯಲ್ಲಿ ಮಾಡಿದ್ದೀರಿ.
ಇಲ್ಲ ಇಲ್ಲ ಇಲ್ಲ, ಹೌದು, ಸಿಂಪಲ್ ಆಗಿ ಮಾಡಿದ್ದು. ಹೌದು.
ಆದ ಕಾರಣ ನಿಮ್ಗೆ ಇದರಲ್ಲಿ ದೊಡ್ಡ ನಿಮ್ಗೆ ಹಸು ಬೀಳ್ಲಿಕ್ಕಿಲ್ಲ ಅಲ್ವಾ?
ಇಲ್ಲ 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 ಇಲ್ಲ.
ಹಸುಗಳಿಗೆ ಸ್ವಲ್ಪ
ಮೇವಿದ್ದೊಂದು ಸ್ವಲ್ಪ ಇದು ಉಂಟು ನಮಗೆ. ಸ್ವಲ್ಪ ಇದು ಮೇವು ಮಾಡ್ಲಿಕ್ಕೆ ಸ್ವಲ್ಪ ಗುಡ್ಡದ ಪ್ರದೇಶ ಆದ ಕಾರಣ ಸ್ವಲ್ಪ ಕಷ್ಟ ಉಂಟು.
ಹಾ ಅಲ್ವಾ?
ಅದು ಒಂದು ಬೇರೆ ಕಡೆಯಿಂದೆಲ್ಲ ತಂದು ಹಾಕ್ತೇವೆ, ಅದೊಂದು ಮಾತ್ರ, ಮತ್ತೆ ಏನು ಸಮಸ್ಯೆ ಇಲ್ಲ.
ಹಾ ಹಾ ಹಾ, ನಿಮ್ಗೆ ಕೃಷಿ ತೋಟ ಎಲ್ಲ ಕಡಿಮೆ ಇದೆ, ಆದ್ದರಿಂದ
ಕೃಷಿ ಸ್ವಲ್ಪ ಕಡಿಮೆ ಉಂಟು, ಅದಕ್ಕೆ ನಾವು ಹೈನುಗಾರಿಕೆ ಸ್ಟಾರ್ಟ್ ಮಾಡಿದ್ದು.
ಅಲ್ವಾ?
ತೊಂದ್ರೆ ಇಲ್ಲ ನಮಗೆ ಉಂಟು, ಆದ್ರೆ ಅದರಲ್ಲಿ ಬೇಕಾಗುವಷ್ಟು ಎಷ್ಟು 5 ದನಕ್ಕೆ ಬೇಕಾಗುವಷ್ಟು ಮೇವು ಸಿಗುದಿಲ್ಲ, ಅದು ಸ್ವಲ್ಪ ಇದಾಗಿದೆ.
ಅದು ಕರುಗಳ ಆಚೆದು ಹಾ, ಒಂದು 2 ವರ್ಷ ಎಲ್ಲ ಆಯ್ತು ಅಂತ.
ಕರುಗಳು ಆ ಕಡೆದು ಕರು ಇಲ್ಲ, 1.5 ವರ್ಷ ಆಗಿದೆ.
ಹಾ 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 ಓಕೆ ಓಕೆ.
ಈಗ ಕೊಟ್ಟಿದ್ದೇವೆ ಇಂಜೆಕ್ಷನ್. ಹೌದು.
ನೋಡಿ ವೀಕ್ಷಕರೇ, ಇವರೊಂದು ಒಳ್ಳೆ ಮಾಹಿತಿಯನ್ನು ನೀಡಿದ್ದಾರೆ. ನೋಡಿ, ಈಗ ಬೆಳಿಗ್ಗಿನ ಒಂದು ಹಾಲು ಕರೆದು ಅದಕ್ಕೆಲ್ಲ ಹಿಂಡಿ ಎಲ್ಲ ಕೊಟ್ಟು ಈಗ ಹುಲ್ಲನ್ನು ಹಾಕಿದ್ದಾರೆ. ಇನ್ನು ಇದು ಮಲಗಿದ್ರೆ ಇದಕ್ಕೆ ಇನ್ನು ಮಧ್ಯಾಹ್ನ ಅಲ್ವಾ?
ಮಧ್ಯಾಹ್ನ ಒಮ್ಮೆ ಎಲ್ಲ ವಾಶ್ ಮಾಡಿ ಇದು ಕೊಡ್ತೇವೆ, ಅಕ್ಕಚ್ಚು ಕೊಡ್ತೇವೆ, ಮತ್ತೆ ಹಿಂಡಿ ಎಲ್ಲ ಕೊಡ್ತೇವೆ.
ಹಾ ಅಲ್ವಾ?
ಹಾ
ಎಲ್ಲ ಇದು ಇನ್ಸೂರೆನ್ಸ್ ಇದೆ ಅಲ್ವಾ ಇದಕ್ಕೆ?
ಹಾ, ಎಲ್ಲದಕ್ಕುಂಟು.
ಹೌದು. ಅಂದ್ರೆ ಈ ಕಿವಿ ಅಲ್ವಾ?
ಹೌದು, ಅದು ಡಿಪ್ಪದ ವತಿಯಿಂದಲೇ ಮಾಡ್ತಾರೆ ನಮಗೆ, ಅವರೇ ಬಂದು ಫೋಟೋ ತೆಗೆದುಕೊಂಡು ಹೋಗ್ತಾರೆ.
ಅಲ್ವಾ?
ಮತ್ತೆ ಇನ್ಸೂರೆನ್ಸ್ ಬಂದ್ಮೇಲೆ ನಮಗೆ ಅದು ಏನಿಲ್ಲ, ಒಂದು 300 ರೂಪಾಯಿ ಒಳಗೆ ಒಂದು ದನಕ್ಕೆ.
ಅಲ್ವಾ?
ಹಾ
ಹಾ, ಏನೇ ಆಗ್ಲಿ, ನಿಮ್ಮ ಒಂದು ಮನೆಯಲ್ಲಿ ನಾಯಿ ತುಂಬಾ ಇದೆ ಅಂತ ಅಲ್ವಾ?
ಹೌದು.
ಅದೇನು ಅಷ್ಟು ನಾಯಿ ಸಾಕಿದ್ದೀರಿ?
ಈಗ ಸಾಕುದಂತ ಹೇಳಿ ನಾವೊಂದು ರೋಡ್ ಸೈಡ್ ಅಲ್ಲ, ಹಾಗೆ ಒಂದ್ 2 ಇರ್ಲಿ ಅಂತ ಸಾಕಿದ್ದು.
ಹಾ ಹಾ,
ಈಗ ಸಾಕಿ ಸಾಕಿ ತುಂಬಾ ಆಗಿದೆ ಈಗ.
ಒಮ್ಮೆ ತೋರಿಸಿ ನಿಮ್ಮ ನಾಯಿಯನ್ನು.
ತೋರಿಸುವ ತೋರಿಸುವ.
ಹಾ, ಇದೇನು ಇಲ್ಲಿ ಕಟ್ಟಿದ್ದು? ಹೋರಿಯ ಇದು?
ಇದು ಹೋರಿ, ಇದು ನಾವು ಕೊಡುವುದಿಲ್ಲ ಅಂತ ಇಟ್ಕೊಂಡದ್ದು, ಇದು ಬೇಕು ಅಂತ.
ಹಾ ಹಾ ಹಾ
ನಮಗೆ ಹಟ್ಟಿ ಗೊಬ್ಬರ ಆಗ್ತದಲ್ಲ, ಅದಕ್ಕೆ ಇಟ್ಕೊಂಡಿದ್ದೇವೆ ನಾವು, ಇರ್ಲಿ ಅಂತ.
ಹಾ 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 ಅಲ್ವಾ? ಹಾ ಹಾ ಹಾ.
ಇನ್ನೊಂದು ಇದೆ, ಅದು ಆ ಕಡೆ ಉಂಟು.
ತುಂಬಾ ಇದು ಖುಷಿಯ ತಂದು ಅದಕ್ಕೆ ಎದ್ದು ಒಂದು HF ಅಲ್ವಾ?
ಹೌದು, ಇದು ಕೂಡ HF ಹೌದೌದು
ಅಲ್ಲ, ಇದು ಹೋರಿ ಯಾರು ಸಾಕುದಿಲ್ಲ, ನೀವೇ ಸಾಕಿದ್ದು ಇದು ಮಾತ್ರ.
ಹೌದು, ಸಾಕು ಬೇಕು ಅಂತ ಒಂದು ಇರ್ಲಿ ಅಂತ.
ಹಾ, ತುಂಬಾ ಇದು ತುಂಬಾ ಮುದ್ದು ಮಾಡ್ತೀರಾ ಅಂತ.
ಹಟ್ಟಿ ಗೊಬ್ಬರ ಆಗ್ತದಲ್ಲ. ಹೌದೌದೌದು
ಇದು ಹಾ, ನಾಯಿಯ ವ್ಯವಸ್ಥೆ, ನಾಯಿಗೆ ತುಂಬಾ ಲಕ್ಸುರಿ ಇದು ಮಾಡಿದ್ದೀರಿ.
ಹೌದೌದು.
ಇದು ಎಂತ ಹಾ ಹಾ
ಒಂದು 2 ನಾಯಿ ಸಾಕಿದ್ವು ಮೊದ್ಲು, ನಾವು ರೋಡ್ ಸೈಡ್ ಅಲ್ಲ, ಹಾಗೆ ಬೇಕು ಅಂತ. ಈಗ ನೋಡಿದ್ರೆ ಅದು ಒಂದು ಇದಿತ್ತು, ಅದು ಮರಿಟ್ಟು ಇಟ್ಟು ತುಂಬಾ ಆಗಿದೆ ಈಗ.
ಹಾ ಹಾ, ಅದು ಅಲ್ವಾ?
ಅದು ಅದೆರಡು ಬರಲ್ಲ ಬಂಗ.
ಹಾ ಹಾ, ಮುಚ್ಚು ಮುಚ್ಚು ಅವೆಲ್ಲ ತುಚ್ಚಲ್ಲ ಹುಚ್ಚು. ಹಾ, ಏನೇ ಆಗ್ಲಿ. ಅಲ್ಲ, ಇದು ನೀವು ಮರಿಗಳನ್ನು ಮಾರಾಟ ಮಾಡ್ತೀರಾ?
ಇಲ್ಲ, ಕೇಳಿದ್ರೆ ಕೊಡ್ತೇವೆ, ಕೇಳಿದ್ರೆ.
ಹಾ ಹಾ ಹಾ.
ಇದೇನು ಇದಲ್ಲ ನಿಮಗೆ.
ಇದು ಇದರಿಂದ ನಮಗೆ ಮಸಾಜ್ ಮಾಡ್ಬೇಕು ಅಂತ ಬಂದು ಇದು ಮಾಡ್ತಾ ಇದೆ.
ಅದು
ನೋಡಿ ವೀಕ್ಷಕರೇ.
ಅದೇನು ಯಾವ್ದು ಬ್ರೀಡ್ ಅಂತ ಅಲ್ಲ.
ಅಲ್ವಾ?
ನಮ್ಮ ಊರಿನ ತಳಿಗಳೇ, ಅದೇನು ಇದಿಲ್ಲ.
ನೋಡಿ ಧನುಷ್ ಅವರ ನಾಯಿ ಪ್ರೀತಿ ನೋಡಿ, ಎಷ್ಟು ಒಂದು ನಾಲ್ಕು ಗೂಡು ಮಾಡಿದ್ದಾರೆ, ಸೆಟ್ ಮಾಡಿದ್ದಾರೆ.
ಕೊಂಡೋಗ್ತಾರೆ. ನಾಲ್ಕು ಗೂಡು ಮಾಡಿದ್ದಾರೆ.
ನಾಲ್ಕರಲ್ಲೂ ಸಹ ಇದೆ.
ಈಗ ಮರಿ ಆಗಿದೆ, ಒಂದು ಎಂಟು ಮರಿ ಉಂಟು ಈಗ.
ಎಂಟು ಮರಿ ಉಂಟಲ್ಲ?
ಬೇಕಾದವರು ಒಂದು 15 ದಿವಸದೊಳಗೆ ಬಂದ್ರೆ.
ನೋಡಿ, ಇದೆಷ್ಟು ಪೋಖ್ರಿ ಮಾಡ್ತಾ ಇದೆ ನೋಡಿ. ಯಾಕಂದ್ರೆ ಅದಕ್ಕೆ ಮಸಾಜ್ ಮಾಡ್ಬೇಕು ಅಂತ ಬಂದು ಅಲ್ಲಿ ಇದು ಮಾಡ್ತಾ ಇದೆ.
ಹೌದು.
ಅಷ್ಟೊಂದು ಮುದ್ದಾಗಿ ಸಾಕಣೆ ಮಾಡಿದ್ದಾರೆ. ನೋಡಿ, ಇದು ಇವರ ಮನೆ. ನೋಡಿ, ಧನುಷ್ರವರ ಮನೆ ಇದು. ಏನೇ ಆಗಲಿ, ಅಲ್ಲಿ ಒಂದು ನಾಯಿ ಉಂಟು. ಮನೆಗೆ ಬರ್ಬೇಕಾದ್ರೆ ತುಂಬಾ ಕಷ್ಟ ಮಾತ್ರ.
ಮನೆ ಸುತ್ತ ಎಲ್ಲ ಪ್ರಾಣಿಗಳದ್ದೇ.
ಅಲ್ವಾ?
ದನ ಕರು.
ಹೌದು, ಇಲ್ಲಿ ಒಂದು ಉಂಟು.
ಅಲ್ಲಿ ಒಂದು.
ಓ. ನೋಡಿ, ಅಲ್ಲಿ ಒಂದು ನಾಯಿ ಉಂಟು. ಇದು ನಾಯಿ ತುಂಬಾ ಉಂಟು ಇಲ್ಲಿ.
ಅದು ಹೌದೌದು, ಕೊಡ್ಲಿಕ್ಕೆ ಮನಸ್ಸಿಲ್ಲ.
ಇಲ್ಲಿ ಒಂದು ಇಲ್ಲಿ ಒಂದು ಕರು ಉಂಟು. ಇಲ್ಲಿ ತುಂಬಾ ಖುಷಿ ಆಯ್ತು. ಏನೇ ಆಗ್ಲಿ ಧನುಷ್ರವರೇ, ನಿಮ್ಮ ಈ ಕೆಲಸ ಕಾರ್ಯಗಳ ಜೊತೆಗೆ ಇಷ್ಟೊಂದು ಹೈನುಗಾರಿಕೆ, ತೋಟ ಇದೆಲ್ಲ ಮಾಡ್ತಾ ಇದ್ದೀರಿ.
ಹೌದು.
ನಮ್ಮೆಲ್ಲರ ವೀಕ್ಷಕರ ಪರವಾಗಿ ಮತ್ತು ನನ್ನ ಪರವಾಗಿ ನಿಮ್ಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಧನ್ಯವಾದಗಳು.
Thank you, thank you, ಧನ್ಯವಾದ.